ಈ ಸಿನಿಮಾ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತ ನಾನು ಭಾವಿಸ್ತೀನಿ. ತಮಗೆ ಹೇಗೆ ಅನ್ನಿಸ್ತು?
ಎಲ್ರಿಗೂ ನಮಸ್ಕಾರ. ಹೇಳಿದಾಗೆ ಅಮ್ಮ, ಆದರೆ ಇದರಲ್ಲಿ ಒಂದು ಸ್ವಲ್ಪ ಬಜಾರಿ ಅಮ್ಮ, ಘಾಟಿ ಅಮ್ಮ. ಆ, ಇದ್ರ ಹಿಂದೆ ಒಂದೇ ಒಂದು, ಯಾವುದೇ ತಾಯಿ ಆಗಲಿ ತನ್ನ ಮಗಳಿಗೆ ಒಳ್ಳೇದಾಗಬೇಕು ಅನ್ನೋದೇ ಇರುತ್ತೆ ಎಲ್ಲ ಅಮ್ಮಂದ್ರಿಗೂ. ಸೊ ಆ ನಿಟ್ಟಿನಲ್ಲಿ ನಾನು ಒಂದು ಸ್ವಲ್ಪ ಕಟುವಾಗಿ ಮಗಳಿಗೆ ಮನಸ್ಸನ್ನು ನೋವು ಮಾಡೋ ಅಂಥ ಒಂದು ಪಾತ್ರ, ಗಂಡನ ಬಾಯಿ ಮುಚ್ಚಿಸೋ ಅಂಥ ಪಾತ್ರ, ಅದು ತುಂಬ ಚೆನ್ನಾಗಿತ್ತು. ನಿಜ ಜೀವನದಲ್ಲಿ ಕಷ್ಟ, ಅದಕ್ಕೇನೆ. ಆ, ಒಟ್ಟಾರೆ ಕಂಗ್ರ್ಯಾಚುಲೇಷನ್ ಮಹೇಶ್ ಸರ್. ಇನ್ನೊಂದು ತುಂಬ ನಮಗೆ ದೊಡ್ಡ ಬೆನ್ನೆಲುಬಾಗಿ ಆ, ಬಂದು ನಿಂತಿರೋದು ಶ್ರೀಮುರಳಿ ಸರ್. ಅವ್ರಿಗೆ ನಿಜವಾಗ್ಲೂ ತುಂಬ ತುಂಬಾ ನಮ್ಮ ಇಡೀ ತಂಡ ಆಭಾರಿಯಾಗಿದ್ದೀವಿ. Because ಯಾವುದೇ ಒಂದು ಹೊಸ ಪ್ರಯತ್ನಗಳನ್ನ ಮಾಡಿದಾಗ ಈ ಥರದೊಂದು ಸಪೋರ್ಟ್ ಬಹಳ ಮುಖ್ಯ ಆಗುತ್ತೆ. ಅದು ನಮ್ಮ ಕನ್ನಡ ಸಿನಿಮಾಗಂತೂ ತುಂಬ ಬೇಕೇ ಬೇಕು. ಬೇರೆ ಭಾಷೆ ಸಿನಿಮಾಗಳಿಗೆ ನಾವೇ ಸಪೋರ್ಟ್ ಮಾಡ್ತೀವಿ, ಹೋಗಿ ಚಿತ್ರಮಂದಿರಗಳಲ್ಲಿ ನಾವೇ ನೋಡ್ತೀವಿ. ಬಟ್ ಕನ್ನಡ ಸಿನಿಮಾ ಅಂತ ಬಂದಾಗ ಕನ್ನಡದವರು ಬಹಳ ಕಡಿಮೆ ಇರ್ತಾರೆ ಥಿಯೇಟ್ರಿಗೆ. ಓ ಟಿ ಟಿನಲ್ಲೇ ನೋಡೋಣ, ಇನ್ನೇನು ಬರುತ್ತೆ, ರಿವ್ಯೂಸ್ ನೋಡೋಣ, ರಿವ್ಯೂಸ್ ನೋಡ್ಕೊಂಡು ಆಮೇಲೆ ಹೋಗೋದೋ ಬೇಡವೋ ಅಂತ ಯೋಚನೆ ಮಾಡೋ ಅಷ್ಟರಲ್ಲಿ ಓ ಟಿ ಟಿಲಿ ಬರುತ್ತೆ. ಸೊ ಓ ಟಿ ಟಿನಲ್ಲಿ ಪಾಪ್ಯುಲರ್ ಆಗೋದು ಬೇಡ, ಥಿಯೇಟ್ರಿಗೆ ಹೋಗಿ ನೋಡೋ ಅಂಥ ಒಂದು ಒಳ್ಳೆ ಸಬ್ಜೆಕ್ಟು. ಎಲ್ಲರೂ ಹೇಳಿರೋ ಹಾಗೆ ಇದೇ ಫಸ್ಟ್ ಟೈಮ್ ಒಂದು ವಿಟಿಲಿಗೋ ಬಗ್ಗೆ ಸಿನಿಮಾ ಬರ್ತಾ ಇರೋದು. ಮಹೇಶ್ ಸರ್ ಕತೆ ಹೇಳಿದಾಗಲೇ ಅವ್ರ ಆಫೀಸಲ್ಲೇ ನಾನು ಈ ಕತೆ ಕೇಳಿದೆ. ತುಂಬ ಕಡೆ ನಕ್ಕಿದ್ದೀನಿ, ತುಂಬ ಕಡೆ ಎಮೋಷ್ನಲ್ ಆಗಿ ಕಣ್ ತುಂಬ್ಕೊಂಡಿದ್ದೀನಿ. ಆ, ನನ್ನ ಪಾತ್ರದ ಬಗ್ಗೆ ನನಗೆ ಒಂಥರ ಅಸೂಯೆ ಹುಟ್ಟಿಸೋ ಅಂಥ ಒಂದು ಪಾತ್ರ. ಕೆಲವು ಸೀನ್ಸಲ್ಲಿ ನಾನು ಡಬ್ಬಿಂಗ್ ಮಾಡಬೇಕಾದ್ರೆ I really felt very bad. ಅಂದರೆ ನನಗೆ ತುಂಬ ಬೇಜಾರಾಯಿತು the way ನಾನು ಎಕ್ಸ್ಪ್ರೆಸ್ ಮಾಡಿರೋ ರೀತಿ. ಅಂದರೆ ಇವರು ಅಷ್ಟು ಚೆನ್ನಾಗಿ ಅದನ್ನು ಬರೆದಿದ್ರು, ಇವರೇ ನಾಯಕ ಆಗಿ ನಾನು ಆ ಥರ ನಾನು ಅಭಿನಯಿಸ್ಬೇಕಾದ್ರೆ ನನಗೆ ತುಂಬ ಒಂಥರ ಹರ್ಟ್ ಆಯಿತು. ಆ್ಯಂಡ್ ಡಬ್ಬಿಂಗಲ್ಲೂ ನಾನು ಸಾರಿ ಕೇಳಿದೆ, ಚಿತ್ರೀಕರಣದ ಟೈಮಲ್ಲೂ ನಾನು ಸಾರಿ ಕೇಳಿದೆ, ಸರ್ ನಾನು ಈ ಥರ ರಿಯಾಕ್ಟ್ ಮಾಡಬಾರ್ದಾಗಿತ್ತು ಅಂತ. ಬಟ್ ಅದೇ ಪಾತ್ರ ಆಗಿರೋದ್ರಿಂದ ನಾನು ಮಾಡಬೇಕಾಗಿ ಬಂತು. ಆ್ಯಂಡ್ ತುಂಬ ಖುಷಿ ಆಗತ್ತೆ. ಎಷ್ಟೋ ವಿಷಯ ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇವರು ಚಿತ್ರೀಕರಣ ಮಾಡೋ ಟೈಮಲ್ಲಿ ಅವ್ರಿಗಾಗೋವಂಥ ಒಂದು ಅನುಭವ, ಅದು ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಆ ಒಂದು ಅನುಭವ ನಮಗೆ ಸಿನಿಮಾ ನೋಡಿದಾಗಲೇ ಗೊತ್ತಾಗತ್ತೆ. ಅವರಲ್ಲೂ ಒಂದು ಮನಸ್ಸಿದೆ, ಆಸೆಗಳಿದೆ. ಅದನ್ನು ನಾವು ಹೇಗೆ ಅದನ್ನು ಅವ್ರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದೆಲ್ಲ ಈ ಸಿನಿಮಾ ಅಲ್ಲಿ ಚಿತ್ರೀಕರಣದ ಟೈಮಲ್ಲೇ ಎಷ್ಟೋ ವಿಷಯಗಳು ನನಗೆ ಆ, ಅರಿವಾಗ್ತಾ ಹೋಯಿತು. ಸೊ ಇದೊಂದು ಆ, ಆ, ಒಂದು ಸೋಷಿಯಲ್ ಕಾಸ್ ಅಂತಲೇ ಹೇಳ್ಬೋದು ಈ ಒಂದು ಸಿನಿಮಾ. ಇಂಥ ಒಂದು ಸಿನಿಮಾನ ತುಂಬ ಧೈರ್ಯವಾಗಿ ಪ್ರೀತಿಯಿಂದ ಮಹೇಶ್ ಸರ್ ಕೊಟ್ಟಿದ್ದಾರೆ ಆ್ಯಂಡ್ ಅದ್ಭುತವಾಗಿ ಬಂದಿದೆ. ಅಣ್ಣ ನಮ್ಮ ಮುದ್ದಾದ ಮಗಳು ಇಲ್ಲಿ <laughs> ಕಾಜಲ್ ತುಂಬ ಮುದ್ದಾಗಿ ಕಾಣಿಸ್ತಾರೆ. ಆ್ಯಂಡ್ ಹಾಡುಗಳಂತೂ ತುಂಬ ಇಂಪಾಗಿದೆ, very nice. Over all movie ಅಂತೂ ತುಂಬ ಚೆನ್ನಾಗಿ ಬಂದಿದೆ, with lots and lots of hopes ಚೆನ್ನಾಗಾಗುತ್ತೆ ಅಂತ. ಸೊ ನಮ್ಮ ರೋರಿಂಗ್ ಸ್ಟಾರ್ ಜೊತೆಲಿರೋದ್ರಿಂದ ಖಂಡಿತವಾಗ್ಲೂ ಇದು ಚೆನ್ನಾಗಾಗತ್ತೆ. ನಿಮ್ಗೀಗಾಗಲೇ ಗೊತ್ತಿರೋದ್ರಿಂದ ಎಲ್ಲ ಜಾನರ್ ಸಿನಿಮಾಗಳು ಬಂದಿದೆ. ಆ, ಒಂದು ಟ್ರಾನ್ಸ್ಜೆಂಡರ್ ಬಗ್ಗೆ ಆಗಿರ್ಬೋದು, ಒಂದು ಆಮ್, ಆ, ಯಾ ಎಲ್ಲ ಥರದ್ದು ಬಂದಿದೆ. ಸರೋಗಸಿ ಬಗ್ಗೆ ಆಗಿರ್ಬೋದು, ಒಂದು ಆ- ಆ ಥರದ್ದು ಎಲ್ಲ ಜಾನರಲ್ಲೂ ಮೂವಿ ಬಂದಿದೆ. ಬಟ್ ಇದೇ ಫಸ್ಟು. ಸೊ ಇದು ಪ್ರತಿಯೊಂದು ಆ, ಭಾಷೆಯಲ್ಲೂ ಪ್ರತಿಯೊಂದು ಕ್ಷೇತ್ರಕ್ಕೂ ಇದು ತಲುಪಬೇಕು. ಸೊ ಅದು ನಿಮ್ಮೆಲ್ಲರ ಜವಾಬ್ದಾರಿ. ಸೊ ನಿಮ್ಮ ಆ, ಒಂದು ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ಈ ಸಿನಿಮಾ ಗೆಲ್ಲುತ್ತೆ. ಸಿನಿಮಾ ಗೆದ್ದರೆ ಇನ್ನೂ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರೋದಕ್ಕೆ ಅವಕಾಶ ಇರುತ್ತೆ. Thank you ಎಲ್ರಿಗೂ. ಆ್ಯಂಡ್ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you Mahesh sir. ಒಳ್ಳೇದಾಗಲಿ. Thank you.
Thank you.